ಹಾಗೂ ನಿಮ್ಮೆಲ್ಲರಿಗೂ ಕೂಡ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನದ ಶುಭಾಶಯಗಳು. ಇಂದು ನಮ್ಮ ಭಾರತಕ್ಕೆ ಎರಡನೇ ಸ್ವತಂತ್ರ ದಿನ ಅಂತ ಹೇಳ್ಬೋದು ಸ್ನೇಹಿತರೆ, ಹೌದಲ್ವಾ? ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕಿದ್ದು 1940 ಆಗಸ್ಟ್ 15. ಬಟ್ ನಮ್ಮ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕಕ್ಕೆ ಸ್ವತಂತ್ರ ಸಿಕ್ಕಿದ್ದು ಸೆಪ್ಟೆಂಬರ್ 17 ಅಂತಕ್ಕಂಥದ್ದು. ಈಗ ಮುಂಚೆ ನೋಡ್ರಿ, 1947ಕ್ಕ ಈ ಪ್ರಮುಖವಾಗಿ ರಾಜ್ಯಪ್ರಭುತ್ವ ಅಂತಕ್ಕಂಥ ಇರ್ತದೆ. ಸುಮಾರು 567 ರಾಜ್ಯಪ್ರಭುತ್ವ ಇರ್ತವ್ರಿ. ಅದ್ರಾಗ ಪ್ರಮುಖ ಭಾರತ ಒಕ್ಕೂಟ ಆಲ್ಮೋಸ್ಟ್ ಎಲ್ಲ ಸೇರ್ಪಡೆ ಆಗುತ್ತೆ. ಬಟ್ ಈ ಹೈದರಾಬಾದ್ ಆಗಿರ್ಬೋದು, ಸೊ ನಂತರ ಜುನಾಗಢ, ಕಾಶ್ಮೀರ, ಈ ಪ್ರದೇಶಗಳು ಸ್ವತಂತ್ರವಾಗಿರ್ತಾವ. ಈ ಸ್ವತಂತ್ರವಾಗಿದ್ದಾಗ ಏನ್ ಗೊತ್ತಿ, ನಮ್ಮ ಕಲ್ಯಾಣ ಕರ್ನಾಟಕ ಅಂತಕ್ಕಂಥ ಭಾಗ ಈ ನಿಜಾಮ ಆಳ್ವಿಕೆ ಮಾಡ್ತಿದ್ದಾರೆ. ಆ ಉಸ್ಮಾನ್ ಮೀರ್ ಅಲ್ಲಿ ಅಂತಕ್ಕಂಥ ನಿಜಾಮ ಆಳ್ವಿಕೆ ಮಾಡ್ತಿರ್ತಾನ. ಅವಾಗ ಏನ್ ಗೊತ್ತ, ದಬ್ಬಾಳಿಕೆ ಮಾಡ್ತಿರ್ತಾನೆ. ಇವಾಗ ನಮ್ಮ ಭಾರತ ದೇಶಕ್ಕ ಹೆಂಗ್ ಸ್ವತಂತ್ರಕ್ಕೆ ಮೇನ್ ಕಾರಣ ಮಹಾತ್ಮ ಗಾಂಧೀಜಿ ಆಗಿದಾರಲ್ವಾ, ಅದೇ ರೀತಿ ಏನ್ ಗೊತ್ತಾ, ನಮ್ಮ ಕಲ್ಯಾಣ ಕರ್ನಾಟಕಕ್ಕ ಸ್ವತಂತ್ರಕ್ಕೆ ಮೇನ್ ರೂವಾರಿ ಬಂದಾಗ ರಾಮಾನಂದ ತೀರ್ಥರು ಅಂತಕ್ಕಂಥವ್ರು. ಸರ್, ನಂತರ ರಾಮಾನಂದ ತೀರ್ಥರು ಹೋರಾಟ ಅಂತಕ್ಕಂಥ ಮಾಡ್ತಾರೆ. ಮಾಡ್ತಾರೆ. ನಂತರ ನೋಡ್ರಿ, ಇವಾಗ ನಿಜಾಮ್ ಅಂತಕ್ಕಂಥ ದಬ್ಬಾಳಿಕೆ ಮಾಡ್ತಿರ್ತಾನೆ. ರಜಾಕರಿಂದ ಏನ್ ಗೊತ್ತೇನ್, ಸೇನೆಯಿಂದ ದಬ್ಬಾಳಿಕೆ ನಡೆಸ್ತಿರ್ತಾರೆ. ಸರ್, ನಂತರ ಇವಾಗ ಇನ್ನೊಂದೇನ್ ಗೊತ್ತೇನ್ರಿ, ಹೈದರಾಬಾದ್ ಅಂತಕ್ಕಂಥ ಗಡಿ ಆಗಿರ್ತದಲ್ರಿ, ಅದ್ರಲ್ಲಿ ಗಡಿ ರೇಖೆ ಆಗಿರ್ತದ. ಇವಾಗ ನಮ್ಮ ಭಾರತ ದೇಶ ಸೈನಿಕರು ಏನ್ ಗೊತ್ತೇನ್, ಡೈರೆಕ್ಟ್ ಯುದ್ಧ ಮಾಡಕ್ ಬರಂಗಿಲ್ಲ. ಆ ಸಮಯದಲ್ಲಿ ನೋಡ್ರಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚತುರತೆ ಮತ್ತು ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ಗೃಹ ಮಂತ್ರಿ ಆದಂತ ಸರ್ದಾರ್ ವಲ್ಲಭ ಪಟೇಲ್ ಅವರನ್ ಗೊತ್ತೇನ್ರಿ, ಗಟ್ಟಿತನದಿಂದ ಏನ್ ಮಾಡ್ತಾರೆ ಗೊತ್ತೇನ್ರಿ, ಆಪರೇಷನ್ ಪೋಲೋ ಅಂತಕ್ಕಂಥ ಕಾರ್ಯಾಚರಣೆ ಮಾಡ್ತಾರೆ. ಈ ಆಪರೇಷನ್ ಪೋಲೋ ಕಾರ್ಯಾಚರಣೆ ಅಂತ ಗೊತ್ತೇನ್ರಿ, ಆ ನಿಜಾಮನ ಗೊತ್ತ ಬಗ್ ಬಡ್ದು ಅವ ಒಪ್ಕೊತಾನ, ಶರಣಾಗ್ತಾನ. ಯಾವ ಗೊತ್ತೇನ್ರಿ, ಸೆಪ್ಟೆಂಬರ್ 17, 1948ಕ್ಕ ನಮ್ಮ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳು ಸ್ವತಂತ್ರ ಸಿಗ್ತದ್ರಿ. ಅದಕ್ಕಾಗಿ ಏನ್ ಗೊತ್ತೇ, ನಾವು ಕಲ್ಯಾಣ ಕರ್ನಾಟಕ ದಿನ ಆಚರಣೆ ಮಾಡ್ತೀವಿ, ಗೊತ್ತಿರಲಿ. ಇಷ್ಟು ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.